ನಮಸ್ಕಾರ ವೀಕ್ಷಕ ಪ್ರಭುಗಳಿಗೆ, ಓಂ ಶ್ರೀ ಸಾಯಿ ಭಗವತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ, ಗಂಡ ಹೆಂಡತಿ ಮಧ್ಯೆ ಬಹಳ ಕಲಹ ಆಗ್ತಾ ಇದೆ ಅನ್ನೋರಿಗೆ ಇದೊಂದು ತಂತ್ರ ಬಹಳ ಉಪಯೋಗ ಆಗುತ್ತೆ ವೀಕ್ಷಕರೇ. ಆಮೇಲಿಂದ ವಶೀಕರಣ ಮಾಡ್ಕೊಳ್ಳೋಕ್ಕೂ ನಂಬರ್ ಒನ್ ವಶೀಕರಣ ತಂತ್ರ ವೀಕ್ಷಕರೇ ಇದು. ಆಯಿತಾ ವೀಕ್ಷಕರೇ, ಇದನ್ನು ಒಳ್ಳೆಯ ಉದ್ದೇಶಕ್ಕಾಗಿ ಬಳಸಿಕೊಳ್ಳಿ, ಯಾವುದು ಕೆಟ್ಟ ಉದ್ದೇಶಕ್ಕೆ ಬಳಸಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಮೊದಲಿಗೆ ತಂತ್ರ ಶುರು ಮಾಡ್ತೀನಿ. ಮೊದಲಿಗೆ ವೀಕ್ಷಕರೇ, ಎರಡು ಸಣ್ಣದಾದಂಥ ಆಯತಾಕಾರದಲ್ಲಿರುವ ಅಲೋವೆರಾ ಅನ್ನು ತೆಗೆದುಕೊಳ್ಳಿ ವೀಕ್ಷಕ. ಗಿಡದ ತುಂಡನ್ನು ತೆಗೆದುಕೊಂಡ ನಂತರ ಒಂದರ ಮೇಲೆ ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ಮಂತ್ರ ಹಾಗೆ ಒಂದು ಸಲ ಹೇಳ್ತೀನಿ ನಾನು ಮಂತ್ರ, ಆಮೇಲಿಂದ ಆ ಮಂತ್ರವನ್ನು ಒಂದು ಅಲೋವೆರಾ ಮೇಲೆ ಬರೀರಿ ವೀಕ್ಷಕರೇ. ಮಂತ್ರ ಏನಪ್ಪ ಅಂದರೆ, ಮನಂ ಇಚ್ಛಾ ವಶಂ ಪಟ್ ಸ್ವಾಹ, ಮನಂ ಇಚ್ಛಾ ವಶಂ ಪಟ್ ಸ್ವಾಹ. ಈ ಒಂದು ಮಂತ್ರವನ್ನು ಬರೆದು ಇನ್ನೊಂದು ಅಲೋವೆರಾದಲ್ಲಿ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು, ನಿಮ್ಮಿಂದ ಯಾರು ದೂರ ಹೋಗಬಾರ್ದು ಅನ್ನೋರನ್ನ ಹೆಸರು, ನಿಮ್ಮ ಹೆಸರು, ಅವರ ಹೆಸರು ಬರೆದುಬಿಟ್ಟು, ಆಯಿತಾ ವೀಕ್ಷಕರೇ, ಅದನ್ನು ಒಂದು ದೇವರ ಕೋಣೆಯಲ್ಲಿ ಇಟ್ಟು ಒಂದು ದಿವಸ ಒಂದು ಅರ್ಧ ಗಂಟೆ ಆಗಲಿ ಒಂದು ಹದಿನೈದು ನಿಮಿಷ ಆಗಲಿ ಕೂತು ಪೂಜೆಯನ್ನು ಮಾಡಿ. ಪೂಜೆ ಏನು ಮಾಡಬೇಕಪ್ಪ ಅಂದರೆ, ಪೂಜೆ ಮುಗಿಯೋವರೆಗೂ ಮನಂ ಇಚ್ಛಾ ವಶಂ ಪಟ್ ಸ್ವಾಹ, ಮನಂ ಇಚ್ಛಾ ವಶಂ ಪಟ್ ಸ್ವಾಹ ಈ ಒಂದು ಮಂತ್ರವನ್ನು ಪಠಿಸಿ, ಆನಂತರ ಅದನ್ನು ಒಂದು ದಿವಸ ಅಲ್ಲೇ ಬಿಟ್ಟು ನಂತರ ಅದನ್ನು ಏನು ಮಾಡಬೇಕಪ್ಪ ಅಂದರೆ, ತೆಗೆದುಕೊಂಡು ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಹೊಸಲಿಗೆ, ಬಾಗಲದ ಹೊಸಲಿ ಏನಿರುತ್ತೆ ನೋಡಿ, ಅಲ್ಲಿ ಕಟ್ಟಿದರೆ ಸಾಕು ವೀಕ್ಷಕರೇ. ಯಾವುದೇ ಸಮಸ್ಯೆ ಇರಲಿ, ಎಂಥದೇ ಸಮಸ್ಯೆ ಇರಲಿ, ಕೇವಲ ಕ್ಷಣ ಮಾತ್ರದಲ್ಲೇ ವಶೀಕರಣ ಆಗಿರುತ್ತೆ ಮತ್ತು ದಾಂಪತ್ಯದಲ್ಲಿ ಕಲಹ ಆಗಿರುತ್ತೆ, ಎಲ್ಲ ರೀತಿಯೂ ಗುಣಮುಖವಾಗುತ್ತೆ ವೀಕ್ಷಕರೇ. ಹಾಗೆ ವೀಕ್ಷಕರೇ, ಇನ್ನೂ ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ನಂತರ ವೀಕ್ಷಕರೇ, ಯಾವುದೇ ಸಮಸ್ಯೆ ಇರಲಿ, ಎಂಥದೇ ಸಮಸ್ಯೆ ಇರಲಿ, ನಮ್ಮ ಆನಂದ್ ಗುರುಜಿಯವರಿಗೆ ಕರೆ ಮಾಡಿ, ಆಯಿತಾ. ಕ್ಷಣ ಮಾತ್ರದಲ್ಲಿ ವಶೀಕರಣ ಪರಿಹಾರ ಎಂಬುದು ಸೂಚಿಸುತ್ತಾರೆ. ಕೇವಲ ಹನ್ನೆರಡು ಗಂಟೆಯಲ್ಲಿ ಪರಿಹಾರ ಸೂಚಿಸುತ್ತಾರೆ. ಧನ್ಯವಾದಗಳು ವೀಕ್ಷಕರೇ, ನಮಸ್ಕಾರ.